Hi friends, welcome to Reshma Gowda vlogs. ನಾನು ರೇಷ್ಮಾ, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಬೆಳಿಗ್ಗೆನೇ ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ದೀಪ ಹಚ್ಕೊಂಡೆ. ಅದಾದಮೇಲೆ ಕಿಚನಿಗೆ ಬಂದಿದ್ದ ತಕ್ಷಣ ನಾನು ಹಾಲು ಕಾಯೋಕೆ ಇಟ್ಬಿಡ್ತೀನಿ. ಯಾಕೆ ಅಂತಂದರೆ ಅದು ಚೆನ್ನಾಗಿ ಕಾದ ಮೇಲೆ ಕೆನೆ ಕಟ್ಟುತ್ತಲ್ಲ, ಅದರಿಂದ ನಾನು ಬೆಣ್ಣೆ ಮಾಡ್ಕೋತೀನಿ. ಸೊ ಫಸ್ಟು ಹಾಲು ಕಾಯೋಕೆ ಇಟ್ಬಿಟ್ಟು ತಿಂಡಿ ಏನು ಮಾಡೋಣ ಅಂತ ಅಂದ್ಕೊಂಡೆ. ಚಪಾತಿ ಮಾಡಿಬಿಟ್ಟು ಕುರ್ಮ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಯಾಕೆ ಅಂದರೆ ಹಸಿ ಬಟಾಣಿ ತಂದಿದ್ದರು, ಸೊ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನನ್ನ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಮಾಡೋಣ ಅಂತ ಹೇಳಿ ಬೆಳಿಗ್ಗೆನೇ ಚಪಾತಿ ಹಿಟ್ಟು ಕಲಿಸ್ದೆ. ನಾನು ಚಪಾತಿ ಹಿಟ್ಟಾಗಲಿ ರೊಟ್ಟಿ ಹಿಟ್ಟಾಗಲಿ ಫಸ್ಟೇ ಕಲಸಿಟ್ಬಿಡ್ತೀನಿ, ಯಾಕೆಂದರೆ ನೆನೀತಾ ಇರಲಿ ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ನಾನು ತರಕಾರಿ ಎಲ್ಲ ರೆಡಿ ಮಾಡ್ಕೋಬೋದು ಅಂತ ಹೇಳಿ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನು ತೊಳೆದಿಟ್ಟೆ. ಆಮೇಲೆ ತೋಟದಲ್ಲಿ ತರಕಾರಿಗಳು ಕಿತ್ಕೊಂಡು ಬರೋಣ ಅಂತ ಹೋದೆ. ನಾನು ಯಾವಾಗಲೂ ಅಷ್ಟೇ ಆವತ್ತಿನ ತರಕಾರಿ ಆವಾಗಲೇ ಕಿತ್ಕೋತೀನಿ, ಯಾಕೆ ಅಂತಂದರೆ ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಕಿತ್ಕೊಂಡು ಬಂದಿಟ್ಟರು ಎಲ್ಲ ಬಾಡೋಗುತ್ತೆ, ಚೆನ್ನಾಗಿರೋದಿಲ್ಲ. ಅದಾದಮೇಲೆ ಕುರ್ಮಾಗೋಸ್ಕರ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಟ್ಟೆ. ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲನೂ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಂದು ಬಾಣಲಿ ಇಟ್ಕೊಂಡೆ. ಇದು ನಮ್ಮದೇ ಕಡಲೆಕಾಯಿ ಎಣ್ಣೆ, ನಮ್ಮ ಗಾಣದಲ್ಲಿ ಆಡಿಸಿರೋದು. ಎಣ್ಣೆ ಕಾಯೋಕ್ಕಿಟ್ಟು ಅದಕ್ಕೆ ಒಂದು 5-6 ಹಸಿರು ಮೆಣಸಿನ್ಕಾಯಿ, ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಪುದೀನ ಸೊಪ್ಪು, ಒಂದು ಇಂಚಷ್ಟು ಶುಂಠಿ, ಒಂದು ಇಂಚಷ್ಟು ಚಕ್ಕೆ, ಮತ್ತು ಒಂದು 2 ಈರುಳ್ಳಿ, ಒಂದು 2 ಟೊಮೊಟೊನ ಚೆನ್ನಾಗಿ ಬಣ್ಣ ಬದಲಾಗೋ ತನಕ ಫ್ರೈ ಮಾಡಿಕೊಂಡೆ. ಈ ರೀತಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡಿಟ್ಟೆ. ಮತ್ತು ಅದು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಈ ರೀತಿ ಮಾಡಿದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಸಿ ಬಟಾಣಿ ಸೀಸನಲ್ಲಿ ಇದಂತೂ ಕಾಯಮಾಗಿ ಮಾಡೇ ಮಾಡ್ತೀನಿ, ಯಾಕೆ ಅಂತಂದರೆ ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಒಂದು 4 ಕಾಳಷ್ಟು ಮೆಣಸು ಹಾಕ್ಕೊಂಡೆ. ಮೆಣಸು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಖಾರ ಬೇಕು ಅಂತ ಅನ್ನೋರು ಹಾಕೋಬೋದು, ಖಾರ ಬೇಡ ಅಂತ ಅನ್ನೋರು ಹಾಗೆ ರುಬ್ಕೋಬೋದು. ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ, ಅದೇ ಖಾರ ಸಾಕಾಗುತ್ತೆ. ಸೊ ಎಲ್ಲನೂ ನೀಟಾಗಿ ನುಣ್ಣಗೆ ರುಬ್ಕೊಂಡು ಬಂದಾದಮೇಲೆ ಇನ್ನೊಂದು ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆ ಕಾಯೋಕೆ ಇಟ್ಬಿಟ್ಟು ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಲರ್.
ಬದಲಾಗೋ ರೀತಿಯಲ್ಲಿ ಹುರ್ಕೊಂಡು ಅದಕ್ಕೆ ನಾವು ಹಚ್ಚಿಟ್ಕೊಂಡಿರ್ತೀವಲ್ಲ ತರಕಾರಿಗಳು, ಅದೆಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನು ಸ್ವಲ್ಪ ತರಕಾರಿ ಎಲ್ಲ ಸಣ್ಣಕ್ಕೆ ಹೆಚ್ಕೊಂಡಿರ್ತೀನಿ. ಯಾಕೆ ಅಂತಂದರೆ ನನ್ನ ಚಿಕ್ಕ ಮಗಳು ಸ್ವಲ್ಪ ತರಕಾರಿ ತಿನ್ನೋದಿಲ್ಲ. ಯೂಶ್ವಲಿ ಮಕ್ಳುಗಳು ಯಾರೂ ತಿನ್ನೋದಿಲ್ಲ. ಇವಳು ಹಾಗೆಯೇ ತಿನ್ನೋದಕ್ಕೆ ಹಠ ಮಾಡ್ತಾಳೆ. ಅದಕ್ಕೆ ಸ್ವಲ್ಪ ಸಣ್ಣಕ್ಕೆ ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ಬಿಟ್ರೆ ಗೊತ್ತಾಗಲ್ಲ, ಚಪಾತಿ ಜೊತೆ ಕೊಟ್ಟರೆ ತಿನ್ಕೊಬಿಡ್ತಾಳೆ. ಸ್ವಲ್ಪ ದಪ್ಪ ಆಯಿತು ಅಂತಂದರೆ ಬಾಯಿಂದನೇ ತೆಗೆದಿಟ್ಬಿಡ್ತಾಳೆ. ಅದಕ್ಕೋಸ್ಕರ ನಾನೆಲ್ಲನೂ ಸಣ್ಣಕ್ಕೆ ಹಚ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡಾದಮೇಲೆ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಅದನ್ನು ಸಿಮ್ಮಲ್ಲೇ ಬಿಟ್ಟಿರ್ತೀನಿ. ಯಾಕೆ ಅಂತಂದರೆ ಎಣ್ಣೆಯಲ್ಲಿ ಬೇಯಲಿ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡು ಒಂದು 5 ನಿಮಿಷ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದೆ. ಅದು ಫ್ರೈ ಆದಮೇಲೆ ಅದಕ್ಕೆ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕ್ಬಿಟ್ಟು ಇನ್ನೊಂದು 10 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡ್ರೆ ಅದು ಹಸಿ ಸ್ಮೆಲ್ಲೆಲ್ಲ ಹೋಗುತ್ತಲ್ಲ, ಟೇಸ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅದಕ್ಕೆ ಮತ್ತೆ ಜಾರಲ್ಲಿ ಸ್ವಲ್ಪ ಎಲ್ಲ ಮಸಾಲೆ ಇತ್ತಲ್ಲ, ಅದನ್ನೆಲ್ಲ ನೀರು ಹಾಕಿ ತೊಳೆದು ಒಳಗಡೆ ಹಾಕ್ಕೊಂಡೆ. ಇದಾದಮೇಲೆ ಒಂದು 20 ನಿಮಿಷ ಬೇಯಕ್ಕೆ ಬಿಟ್ಬಿಡಬೇಕು. ಯಾಕೆಂದರೆ ತರಕಾರಿನ ನಾನು ಬೇಯಿಸಿ ಹಾಕ್ಕೊಂಡಿಲ್ಲ ಅಲ್ವಾ, ಹಸಿ ತರಕಾರಿಗಳನ್ನೇ ಹಾಕ್ಕೊಂಡಿದ್ದೀನಿ. ಅದು ನೀಟಾಗಿ ಮಸಾಲೆ ಜೊತೆಯಲ್ಲೇ ಬೇಯಲಿ ಅಂದ್ಬಿಟ್ಟು ಹಸಿದನ್ನೇ ಹಾಕ್ಕೊಂಡಿದ್ದೆ. ಒಂದು 20 ನಿಮಿಷ ಬೆಂದಾದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಮತ್ತೆ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು 10 ನಿಮಿಷ ಬೇಯಿಸ್ಕೊಂಡ್ರೆ ನೀಟಾಗಿ ರೆಡಿ ಆಗುತ್ತೆ. ಇದಾದಮೇಲೆ ಇದು ಚಪಾತಿಗೆಲ್ಲ ಹಿಟ್ಟು ಕಲಸಿಟ್ಟಿದ್ನಲ್ಲ, ಸೊ ಚಪಾತಿ ಒತ್ಕೊಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡೆ. ಯಾಕೆ ಅಂದರೆ ನಮ್ಮ ಮನೆಯಲ್ಲಿ ಒಂದು 9ರಿಂದ 10 ಗಂಟೆ ಒಳಗಡೆ ಮಕ್ಕಳಿಗೆ ಸ್ಕೂಲಿದ್ದಾಗ ಅವರನ್ನು ಕಳಿಸಿರ್ತೀನಿ 9 ಗಂಟೆ ಅಷ್ಟೊತ್ತಿಗೆ. ಅದಾದಮೇಲೆ ಅಪ್ಪ, ಅಮ್ಮ, ನಮ್ಮ ಯಜಮಾನ್ರು ಎಲ್ಲನೂ ಗದ್ದೆಯಿಂದ ಬಂದುಬಿಡ್ತಾರೆ. ಅವರು ಬೆಳಿಗ್ಗೆ 7 ಗಂಟೆಗೇ ಎಲ್ಲರೂ ಗದ್ದೆಗೆ ಹೋಗಿರ್ತಾರೆ. ತಿಂಡಿ ಟೈಮ್ಗೆ ಎಲ್ಲರೂ ವಾಪಸ್ ಬರ್ತಾರೆ. ಅವ್ರು ಬರುವಷ್ಟೊತ್ತಿಗೆ ಒಂದೇ ಸಾರಿ ಬಂದುಬಿಟ್ರೆ 3 ಜನಕ್ಕೂ ನಾನು ಚಪಾತಿ ಹಾಕಿ ಮತ್ತು ಅವ್ರಿಗೆ ಬಡಿಸ್ಬೇಕಲ್ವ, ಬಡಿಸಿ ಎಲ್ಲ ಆಗೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಆವಾಗ ಎಲ್ಲರೂ ಕಾಯ್ತಿರ್ತಾರೆ ಅಂತ ಹೇಳ್ಬಿಟ್ಟು ಮೊದಲೇ ಸ್ವಲ್ಪ ಚಪಾತಿನ ಒತ್ತಿಟ್ಕೊಂಡಿರ್ತೀನಿ. ಸೊ ಆ ಟೈಮ್ಗೆ ಎಲ್ಲರೂ ಬಂದರು. ಮಕ್ಳಿಗೂ ಹಾಲಿಡೇಸ್ ಇತ್ತು, ಈಗ ಕ್ರಿಸ್ಮಸ್ ಹಾಲಿಡೇಸ್ ಇದ್ದಿದ್ದರಿಂದ ಅವ್ರು ಕೂಡ ಮನೆಯಲ್ಲೇ ಇದ್ದರು. ಚಪಾತಿ ಹಾಕ್ತಾಯಿರೋಣ, ಮಕ್ಕಳು ತಿಂತಾರೆ ಫಸ್ಟು, ಅದಾದಮೇಲೆ ದೊಡ್ಡವ್ರಿಗೆಲ್ಲ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಾಕ್ದೆ. ಅಷ್ಟೊತ್ತಿಗೆ 3 ಜನನೂ ಬಂದರು. ಬಂದಾದಮೇಲೆ ಅವ್ರಿಗೂ ಎಲ್ಲರಿಗೂ ಬಡಿಸ್ಕೊಟ್ಬಿಟ್ಟು ನಾನೂ ಕೊಡ್ತೀನಿ, ಮತ್ತೆ ಇನ್ನೊಂದು ಸತಿ ಕಲ್ಲಿಟ್ಕೊಂಡು ಅವೆಲ್ಲ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಚಪಾತಿ ತಿಂದ್ಬಿಟ್ಟು ನಮ್ಮ ಯಜಮಾನ್ರು ಅಂಗಡಿಗೆ ಹೊರಟ್ರು. ಸೊ ಅವ್ರು ಹೋಗ್ಬೇಕಾದ್ರೆ ಪ್ರತಿದಿನ ನನ್ನ ಕೈಲೇ ಕಾರ್ನ ರಿವರ್ಸ್ ಹಾಕಿಸ್ತಾರೆ. ಯಾಕೆ ಅಂತಂದರೆ ನಾನು ಇವಾಗ ಡ್ರೈವಿಂಗ್ ಕಲ್ತಿರೋದ್ರಿಂದ ಗ್ಯಾಪ್ ಆಗಿಬಿಟ್ರೆ ಡ್ರೈವ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ರತಿದಿನ ನಮ್ಮ ಮನೆಯಿಂದ ರೋಡ್ಗೆ ರಿವರ್ಸ್ ತೆಗಿಬೇಕಲ್ಲ, ಕಾಂಪೌಂಡಿಂದ ಆಚೆ ತೆಗಿಯೋವಾಗ ನಾನೇ ತೆಗೆದುಬಿಟ್ಟು ಅದನ್ನು ನೀಟಾಗಿ ತೊಗೊಂಡೋಗಿ ರೋಡಲ್ಲಿ ಸೈಡಲ್ಲಿ ನಿಲ್ಲಿಸ್ತೀನಿ. ಸೊ ಅವ್ರು ರೆಡಿಯಾಗಿ ಬಂದು ಅವ್ರು ಎತ್ಕೊಂಡು ಹೋಗ್ತಾರೆ. ಇದು ಪ್ರತಿದಿನ ಒಂಥರ ರೊಟೀನ್ ಆಗಿಬಿಟ್ಟಿದೆ. ಯಾಕೆಂದರೆ ನಾನು ಕಾರ್ ತೊಗೊಂಡೆಲ್ಲೂ ಹೊರ್ಗಡೆ ಹೋಗಲ್ಲ ಅಲ್ವ, ಸಾಮಾನ್ಯ ಏನಾದರೂ ಹೊರ್ಗಡೆ ಹೋಗಬೇಕು ಅಂದರೆ ಟೂ ವೀಲರಲ್ಲೇ ಹೋಗ್ಬಿಡ್ತೀನಿ. ಸೊ ಅದಕ್ಕೆ ಗ್ಯಾಪ್ ಆಗಿಬಿಡುತ್ತೆ ಅಂತ ಈ ರೀತಿ ಮಾಡಿಸ್ತಾರೆ. ಹಾಗೆ ಇವತ್ತು ಚಪಾತಿ ಮಾಡಿದ್ರಿಂದ ಅಡುಗೆ ಮನೆ ಎಲ್ಲ ಮತ್ತೆ ಇನ್ನೊಂದು ಸಾರಿ ಕ್ಲೀನ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿದೆ.
ಅದಾದಮೇಲೆ ಅಮ್ಮ ಸೊಪ್ಪು ತೊಗೊಂಡು ಬಂದಿದ್ದರು. ಗದ್ದೆ ಹತ್ರ ಹೋದಾಗ ಅವರು ಸೊಪ್ಪು ಸಿಕ್ಕಿದ್ರೆ ತೊಗೊಂಡು ಬರ್ತಾರೆ. ಇದು ಬೆರ್ಸೊಪ್ಪು ಅಂತ ಕರಿತೀವಿ. ಅಂದರೆ ಎಲ್ಲ ಮಿಕ್ಸ್ ಸೊಪ್ಪಿರುತ್ತೆ ಇದರಲ್ಲಿ. ಗಣಕೆ ಸೊಪ್ಪು, ಒಂದೆಲಗ ಸೊಪ್ಪು, ದೊಗ್ಲುಗೀರೆ ಸೊಪ್ಪು, ಇನ್ನೂ ಸುಮಾರು ಸೊಪ್ಪುಗಳೆಲ್ಲ ಇರುತ್ತೆ. ಮೊಸೊಪ್ಪು ಮಾಡ್ತೀನಿ ಅಂತ ಹೇಳಿದಾಗ ಅಮ್ಮ ಈ ರೀತಿ ಕಿತ್ಕೊಂಡು ಬರ್ತಾರೆ. ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ಇದನ್ನೆಲ್ಲ ತೊಳೆದಿಟ್ಟೆ. ಇದು ಸೊಪ್ಪು ಸ್ವಲ್ಪ ಕಡಿಮೆ ಇದ್ದರೆ ಕರ್ಬೇವಿನ ಸೊಪ್ಪು ಕೂಡ ಜೊತೆಯಲ್ಲಿ ಸೇರಿಸ್ಕೊಂಬಿಡ್ತೀನಿ, ಮಕ್ಕಳ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಹಾಗೆಯೇ ಸಂಕ್ರಾಂತಿ ಹಬ್ಬಕ್ಕೆ ಮಕ್ಕಳಿಗೆ ಬಟ್ಟೆ ಸ್ಟಿಚ್ ಮಾಡೋಣ ಅಂತ ಮೊದಲಿಗೆ ಕ್ಯಾನ್ನ ಸ್ಟಿಚ್ ಮಾಡಿ ಇಟ್ಬಿಟ್ರೆ ನಾನು ಲೆಹಂಗಾ ಸ್ಟಿಚ್ ಮಾಡಿದಾಗ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಬ್ರಿಗೂ ರೆಡಿ ಮಾಡಿದೆ. ಅದನ್ನು ನನ್ನ ಚಿಕ್ಕ ಮಗಳು ಏನು ಹೊಲಿದ್ರು ಅಷ್ಟೇ, ಫಸ್ಟು ಅವಳು ಹಾಕ್ಕೊಂಡು ನೋಡ್ಬಿಡ್ಬೇಕು, ಅವಳಿಗೆ ಸಮಾಧಾನ ಆಗೋದಿಲ್ಲ. ನಾನು ಅದನ್ನು ಸ್ಟಿಚ್ ಮಾಡುವಷ್ಟೊತ್ತಿಗೆ ಮೇಲೆ ಹೋಗಿ ಅವಳು ಲೆಹಂಗಾ ಹಾಕ್ಕೊಂಡು ಬಂದಿದ್ಲು. ಹಾಕ್ಕೊಂಡು ಒಂದು ಸತಿ ಸುತ್ತಿ ಎಲ್ಲ ಆಟನೂ ಆಡ್ಬಿಟ್ಲು. ಅದಾದಮೇಲೆ ಗಾರ್ಡನಲ್ಲಿ ತುಂಬ ಚೆನ್ನಾಗಿ ಹೂಗಳೆಲ್ಲ ಅರಳಿತ್ತು. ಸೊ ಅದನ್ನೆಲ್ಲ ತೆಗೆದಿಟ್ಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯಲ್ಲಿ ಒಂದು 3ರಿಂದ 4 ದಿನಕ್ಕೊಂದ್ಸರಿ ಇಷ್ಟು ಗುಲಾಬಿ ಹೂಗಳು. ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಅಂದರೆ ತುಂಬ ಕಲರ್ಸ್ಗಳಿದೆ. ಸೊ ಇದನ್ನೆಲ್ಲ ಕಿತ್ತು ಎತ್ತಿಟ್ಟಿದ್ದಾಯಿತು. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ನಮಸ್ತೆ.